ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ತುಂಬ ದಿನದ ಬ್ಲಾಗು, ತುಂಬ ದಿನ ಆದಮೇಲೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮೊಟ್ಟೆ ಕೋಳಿ, ಸಾರಿ, ಇದು ಮಟನ್ ಸಾಂಬಾರ್ಗೆ ತಲೆ ಕಾಲು ಬರುತ್ತಲ್ಲ, ಅದು ತಲೆ, ಅದರಲ್ಲಿ ಹುಳ ಎಲ್ಲನೂ ಇತ್ತು. ಹಂಗಾಗಿ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಆ ಕ್ಲೀನಿಂಗ್ ಪ್ರೊಸೆಸ್ನ ತೀರಾ ಏನು ಜಾಸ್ತಿ ತೋರ್ಸೋಕ್ಕೆ ಹೋಗಿಲ್ಲ, ಸುಮ್ಮನೆ ಸಿಂಪಲಾಗಿ ತೋರಿಸಿದ್ದೀನಿ. ಅದರೊಳಗಡೆ ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತೆ, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದು ಮನುಷ್ಯನ ತಲೆಯಲ್ಲೂ ಕೂಡ ಹುಳ ಇರುತ್ತಂತೆ, ಅದೇ ರೀತಿ ಪ್ರಾಣಿಗಳ ತಲೆಯಲ್ಲೂ ಹುಳ ಇದ್ದಾಗ ಅದನ್ನೆಲ್ಲನೂ ಕೂಡ ಗೊತ್ತಾಗುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಎಂತೆಂಥ ಹುಳ ಅನ್ನೋದು ಗೊತ್ತಾಗುತ್ತೆ. ಎಲ್ಲ ನೀಟಾಗಿ ಒಂದು 5ರಿಂದ 6 ಸತಿ ಕ್ಲೀನ್ ಮಾಡಿದ್ದೀನಿ. ಅದಾದ ನಂತರ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಪರೂಪ ಈ ಥರದ್ದು, ವರ್ಷಕ್ಕೆ ಒಂದು ಸಲನೋ ಅಥವಾ 2 ವರ್ಷಕ್ಕೆ ಒಂದು ಸಲನೋ ಈ ರೀತಿ ತಂದು ಮಾಡೋ ಅಂಥದ್ದು. ಬೆಂಗಳೂರಲ್ಲಿದ್ದಾಗೆಲ್ಲ ಬಿಡಿ, ಮಟನ್ ತರೋದೇ ಒಂದು ದೊಡ್ಡ ಇದು. ಅಲ್ಲೆಲ್ಲ 800 900 ಇರೋದು. ಅದನ್ನೆಲ್ಲ ತಂದುಬಿಟ್ಟು ಅಯ್ಯೋ ಅದೇ ಕಾಸಿದ್ದರೆ ಸಿಲಿಂಡ್ರಿಗೆ ಏನಕ್ಕಾರು ಆಗುತ್ತೆ, ಅಥವಾ ಬೇರೆ ಹಾಲಿಗೋ ಮೊಸರಿಗೋ ಈ ರೀತಿ ಹಣ್ಣು ತರಕಾರಿ ಇವಕ್ಕಾಗುತ್ತೆ ಅಂದ್ಕೊಂಡು ಸುಮ್ಮನಾಗ್ತಿದ್ವಿ. ಇಲ್ಲಿ ಸರಿ ಆಯಿತು, ಮನೆ ಬಾಡಿಗೆ ಗೀಡಿಗೆ ಏನೂ ಕಟ್ಟೋದಿಲ್ಲ ಊರು ಸೈಡು, ನಿಮಗೆ ಗೊತ್ತಿರ್ಬೋದು ಸ್ವಂತ ಮನೆ ಹಳ್ಳಿ ಸೈಡ್ಗಳಲ್ಲಿ. ಹಾಗಾಗಿ ತಂದಿದ್ದರು. ತಂದ್ಬಿಟ್ಟು ಫ್ಯಾಮಿಲಿ ಸಮೇತ ಕೂತ್ಕೊಂಡು ಊಟ ಮಾಡ್ಬೋದಲ್ಲ ಅಂತ. ಇದು ನಾನೆಲ್ಲ ಸಾಂಬಾರೆಲ್ಲ ಮಾಡಿ 2 ಟೈಮ್ ತಿಂದಾಗಿತ್ತು. 3ನೇ ಟೈಮಿಗೆ ಸ್ವಲ್ಪ ಇತ್ತಲ್ಲ ಅಂತ ಅಂದ್ಬಿಟ್ಟು ಬಿಸಿ ಮಾಡಿ, ಬಿಸಿ ಮಾಡಬೇಕಾದ್ರೆ ನಾನು ನಿಮಗೆ ಶೇರ್ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿತ್ತು. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ನಾವೇ ಮಾಡಿರ್ತೀವಲ್ವ, ನಾವೇ ಮಾಡಿ ನಾವೇ ತಿನ್ನಬೇಕು ಅಂದಾಗ ಅದು ನಮ್ಗೆ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ. ಬೇರೆಯವ್ರು ಮಾಡಿಕೊಟ್ಟಿದ್ದ ನಾವು ತಿಂತೀವಿ ನೋಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಮನೆ ಮುಂದೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡ್ಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಒಂದು 3-4 ದಿನದ ಬ್ಲಾಗು ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಹಂಗಾಗಿ ನಿಮಗೆ ಸ್ವಲ್ಪ ಲೆಂತಿ ವಿಡಿಯೋ ನಿಮಗೆ ಕಾಣಿಸುತ್ತೆ. ಆಮೇಲೆ ಅಂದರೆ ಕಾರ್ತಿಕ ಮಾಸದ ಹೋದ ವರ್ಷದ ವ್ಲಾಗು ನಾನಿನ್ನೂ ಶೇರ್ ಮಾಡಿರಲಿಲ್ಲ, ಹಂಗಾಗಿ ಶೇರ್ ಮಾಡ್ತಾ ಇರೋದು. ಹೋದ ವರ್ಷದ ವ್ಲಾಗೇ. ಆಮೇಲೆ ಏನಂತ ಅಂದರೆ, ಕಾರ್ತಿಕ ಮಾಸ ಟೈಮಲ್ಲಿ ದೀಪ ಇಳಿಸೋವರೆಗೂ ನಾವು ಮನೇಲಿ ನಾನ್ ವೆಜ್ ಮಾಡಲ್ಲ, ಊರಲ್ಲೇ ಯಾರೂ ಕೂಡ ಮಾಡೋದಿಲ್ಲ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ತಿಂದಿದ್ದು. ಆಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ನೀಟಾಗಿ ದಿನ ಬೈ ಅಂದರೆ day by day, day by day ಒಂದೊಂದೇ ಒಂದೊಂದೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಮನೆ ಎಲ್ಲನೂ ನಾವು ದೀಪಕ್ಕೆ ಎಡೆ ಮಾಡಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ದಿನ ದೀಪಕ್ಕೆ ಎಡೆ ಮಾಡ್ತಾರೆ. ನಾವು ಯಾವತ್ತು ಕಾರ್ತಿಕ ಮಾಸ ಮುಗಿಯುವಷ್ಟರೊಳಗಡೆನೆ ದೀಪಕ್ಕೆ ಎಡೆ ಮಾಡಬೇಕು. ಅಂದರೆ ಸಿಹಿನೇ ಮಾಡಬೇಕು, ಖಾರ ಏನು ಮಾಡೋಂಗಿಲ್ಲ. ದೀಪಕ್ಕೆ ಅದು ಆಗಿಬರಲ್ಲ, ಫುಲ್ ಸ್ವೀಟೇ ಮಾಡಬೇಕು. ಮನೆಯಲ್ಲಿ ನಾವು ಪ್ರತಿನಿತ್ಯ ನಾವು ಅಥವಾ ಮಟನ್ ಸಾರು, ಚಿಕನ್ ಸಾರು, ನಾನ್ ವೆಜ್ ಏನೇ ಒಂದು ನಾನ್ ವೆಜ್ ಮಾಡಿದ್ದಾಗ ನಾವು ಏನು ದಿನಸಿದು ಐಟಮ್ಸ್ ಎಲ್ಲನೂ ಹಾಕಿಟ್ಟಿರ್ತೀವಲ್ವ ಬಾಕ್ಸ್ಗಳೆಲ್ಲ, ಅದನ್ನೆಲ್ಲ ಕೈಯಲ್ಲೆಲ್ಲ ಮುಟ್ಟಿರ್ತೀವಿ. ಅದೆಲ್ಲನೂ ಕೂಡ ಅದಕ್ಕೆ ಮುಟ್ಟಾಗಬಾರ್ದು. ನಾವೆಲ್ಲ ನೀಟಾಗಿ ತೊಳೆದು ಮನೆಯೆಲ್ಲ ಒಟ್ನಲ್ಲಿ ಅಡುಗೆ ಮನೆ ಪೂರ್ತಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅದಾದ ನಂತರ ನಾವು ದೀಪಕ್ಕೆ ಬೆಲ್ಲದನ್ನನೋ ಮೊಸರನ್ನನೋ ಒಟ್ನಲ್ಲಿ ಸ್ವೀಟು ಅಥವಾ ಒಬ್ಬಟ್ಟು ಏನೋ ಒಂದು ಸ್ವೀಟು ಪಾಯಸ ಈ ರೀತಿ ನಾವು ದೇವ್ರಿಗೆ ಎಡೆ ಮಾಡೋದು. ನೀವು ನೋಡ್ತಾ ಇದ್ದೀರಲ್ಲ, ಇದು ಬೆಳಗಿನ ಜಾವನೇ ಎದ್ದು ಬಾಗ್ಲಿಗೆ ನೀರು ಹಾಕ್ತಾ ಇರೋದು. ಈ ನಂದು ಮುಂಚೆ 2025 ಮುಗಿಯೋವರೆಗೂ ಒಂಥರ ರೊಟೀನ್ ಇತ್ತು. 2026ರಿಂದ ನಂದು ಬೇರೆ ಒಂಥರ ರೊಟೀನು ಸ್ಟಾರ್ಟ್ ಆಗಿದೆ. ನಂದು ಹಳೆ ವೀಡಿಯೋ ಒಂದು ನಾಲ್ಕೈದು ವೀಡಿಯೋ ಇದೆ, ಅದನ್ನೆಲ್ಲನೂ ಕೂಡ ನಾನು ನಿಮಗೆ ಬೇಗ ಬೇಗ ಶೇರ್ ಮಾಡ್ಕೊಳ್ತೀನಿ. ಅದಾದ ನಂತರ 2026ರಿಂದ ನನಗೆ ಹೊಸ ವೀಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನು ವರ್ಷಗಳು ಕಳೀತಾ ಇರುತ್ತೆ, ವಸಂತ ವರ್ಷ ಈ ಥರ ಎಲ್ಲ ಬರ್ತಾ ಇರುತ್ತೆ. ವರ್ಷ ಅಂದರೆ ಅದು ಕ್ಯಾಲೆಂಡರ್ಗಳು ಚೇಂಜ್ ಆಗ್ತಾನೇ ಇರುತ್ತೆ. ಆ ಕ್ಯಾಲೆಂಡರು ಸಮಯ ಈ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಇದ್ದಂಗೆ ನಾವುಗಳು ಹಿಂದೆ ಉಳ್ಕೊಂಡಷ್ಟು ನಮ್ಮ ಲೈಫು ಅದ್ರ ಪಾಡಿಗೆ ಅದು ಮುಗ್ದೋಗ್ತಾರೆ. ಅಂದರೆ ನಮಗೆ ಏಜ್ ಆಗ್ತಾ ಹೋಗುತ್ತೆ. ಯಾವುದೇ ಏಜು ಲಿಮಿಟ್ ಒಳಗಡೆ ನಾವು ಏನು ಸಾಧನೆ ಮಾಡಬೇಕಂತ ಅಂದ್ಕೊಂಡಿರ್ತೀವಿ ಅದನ್ನ ಮಾಡೋಕ್ಕಾಗಲ್ಲ. ಟೈಮ್ ಜೊತೆ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಟೈಮ್ ಜೊತೆ ಯಾವನು ಓಡ್ತಾನೋ ಅವನು ಲೈಫಲ್ಲಿ ಉದ್ಧಾರ ಆಗ್ತಾನೆ. 2026, 2025ರಲ್ಲಿ ಏನೆಲ್ಲ ಕಳ್ಕೊಂಡಿದ್ದೀನಿ, 2026ರಲ್ಲಿ ನಾನು ಅದರಲ್ಲಿ ಅರ್ಧ ಪರ್ಸೆಂಟು ನಾನು ಅಟ್ಲೀಸ್ಟ್ನ ಪಡ್ಕೋಬೇಕು. ಈ ಥರ ಟೈಮ್ ಜೊತೆ ಓಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು 2026ರಲ್ಲಿ ಯಾವ ಥರ ಎಲ್ಲ ಬ್ಲಾಗ್ಗಳೆಲ್ಲ ಇರುತ್ತೆ ನೋಡ್ಕೋಬೋದು. ಇನ್ನು ನಾನು ನೀರಂಡೆಗೆಲ್ಲ ಉರಿ ಹಾಕ್ತಾಯಿದ್ದೀನಿ. ಮನೆ ಮುಂದೆ ನೀರು ಹಾಕಿ ರಂಗೋಲಿ ಬಿಡಿಸಾದ್ಮೇಲೆ ಅಂದರೆ ನೀರಂಡೆ ಹಿಂದೆ ಬಚ್ಚಲು ಮನೆ ಇದೆ ನೋಡಿ, ಅಲ್ಲಿ ನೀರಂಡೆಗೆ ಉರಿ ಹಾಕ್ತಾಯಿದ್ದೀನಿ. ಬಿಸಿ ನೀರು ಮಕ್ಕಳಿಗೆ. ಇವಾಗ ಅವನು ಸ್ಕೂಲ್ಗೆ ಹೋಗ್ತಾನೆ, ಇನ್ನು ಮುಖ ಎಲ್ಲ ತೊಳೆಯೋದಕ್ಕೆ ಇವಾಗ ಥಂಡಿ ಬೇರೆ ಇತ್ತಲ್ವ, ಸೊ ಹಾಗಾಗಿ ಥಂಡಿಯಲ್ಲಿ ಇನ್ನೇನು ನಾವು ಬೆಳಗ್ಗೆ ಎದ್ದು ಮುಖ ತೊಳೆಯೋದು, ಹಲ್ಲುಜ್ಜೋದು ಈ ರೀತಿ ಎಲ್ಲ ಮಾಡ್ತೀವಲ್ವ, ಆವಾಗ ತಣ್ಣೀರು ಮುಟ್ಟಿದ್ರೆ ಫ್ರಿಜ್ಜಲ್ಲಿರೋ ತಿನ್ನು ಅಥವಾ ನೀರು ಅಥವಾ ಏನದು ಐಸ್ ಕ್ಯೂಬ್ ಅದನ್ನು ಮುಟ್ದಂಗೆ ಆಗ್ತಾಯಿರುತ್ತೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಡೈಲಿ ಪ್ರತಿನಿತ್ಯ ಬೆಳಗ್ಗೆ ನೀರಂಡೆಗೆ ಉರಿ ಹಾಕೋದು, ಬಾಗ್ಲಿಗೆ ನೀರು ಹೆಂಗೆ ಹಾಕ್ತೀವೋ ಹಾಗೆ ನೀರಂಡೆಗೆ ಉರಿ ಹಾಕೋದು ಅಭ್ಯಾಸ ಆಗಿಬಿಟ್ಟಿದೆ. ಫುಲ್ಲು ಹೊಗೆ ನೋಡ್ತಾ ಇರ್ಬೋದು. ಥಂಡಿಗೆ ಅದು ಹತ್ತುತ್ತಾ ಇಲ್ಲ, ನಾನು ಬಿಡೋಂಗಿಲ್ಲ, ಸೌದೆ ಹತ್ತುತ್ತಾ ಇಲ್ಲ, ನಾನು ಬಿಡೋಂಗಿಲ್ಲ, ಆ ರೀತಿ ಆಗೋಯಿತು. ಈ ಕೊನೆಗೂ ಹಚ್ಕೊಂತು. ನಾನು ನೀರಂಡೆಗೆ ಬೇಗ ಬೇಗ ಉರಿ ಹಾಕಿ ಇನ್ನು ತಿಂಡಿ, ಅಡುಗೆ, ಮಕ್ಕಳನ್ನ ರೆಡಿ ಮಾಡೋದು ಈ ರೀತಿ ಎಲ್ಲನೂ ಕೂಡ ಮಾಡ್ಕೋಬೇಕಾಗುತ್ತೆ. ಇನ್ನೂ ಕೂಡ ಈ ವ್ಲಾಗ್ಗಳಷ್ಟೇ ಅಲ್ಲದಲೇ ಇನ್ನೂ ಕೂಡ ಈಗ 2026ರಲ್ಲಿ ಬರುವಂತಹ ಮುಂದಿನ ದಿನಗಳಲ್ಲಿ ವ್ಲಾಗ್ಸ್ಗಳೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಿಮಗೆ. ನೀವು ನೋಡಿ ಬಟ್ಟೆ ಎಲ್ಲನೂ ಬೇಜಾನಿದೆ ಫ್ರೆಂಡ್ಸ್, ಹಿಂದೆ ತೊಳೆಯೋ ಅಂಥದ್ದು ಎಲ್ಲನೂ ಕೂಡ ತೊಳೆದಾಕಬೇಕು. ಏನು ಮಾಡೋದು, ಒಂದೊಂದೇ ಒಂದೊಂದೇ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಅಂದರೆ ಅದರಲ್ಲಿ ನೆಲ್ಲಿ ಫಿಟ್ ಮಾಡಿಲ್ವಲ್ಲ, ಸೊ ಹಂಗಾಗಿ ಏನದು ಲಿಕ್ವಿಡ್ ಪಾಯಿಂಟ್ ಬರುತ್ತಲ್ಲ ಅಲ್ಲಿಗೆ ನಾನು ನೀರನ್ನು ತಂದು ತಂದು ಕೊಡದಲ್ಲಿ ನೀರು ಹಾಕ್ತೀನಿ, ಮಿಷಿನ್ ಆನ್ ಮಾಡ್ತೀನಿ. ಇದು ಏನಾಗುತ್ತೆ, ಸ್ವಲ್ಪ ಮಿಷಿನ್ಗೂ ಪ್ರಾಬ್ಲಮ್ ಆಗುತ್ತೆ. ಅದಾದ ನಂತರ ತುಂಬ ನೀರು ಬೇಕಾಗುತ್ತೆ. ಸೊ ಹಂಗಾಗಿ ಬೇಡ, ಕೈಯಲ್ಲೇ ತೊಳೆದು ಬಿಡೋಣ. ಚೆನ್ನಾಗಿ ಒಂದು 5ರಿಂದ 6 ಅವರ್ ನೆನೆಸ್ತೀನಿ ಫಸ್ಟು ಬಟ್ಟೆನ. ಅದಾದ ನಂತರ ಏನು ಮಾಡ್ತೀನಿ, ಬೇಗ ಬೇಗ ತೊಳೆದಾಕ್ತೀನಿ. ಒಂದು ಅರ್ಧ ಗಂಟೆ 1 ಅವರಲ್ಲೆಲ್ಲ ಬಟ್ಟೆನ ತೊಳೆದಾಕ್ತೀನಿ. ಯಾಕಂತ ಅಂದರೆ ಆವಾಗ ನೆನೆಸಿ ಆವಾಗಲೇ ತೊಳೆದಾಕೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ. ಬ್ರಷ್ ತಗೊಂಡು ಉಜ್ಜೋದು ಅಂತೆ ಗಂಟೆಗಟ್ಟಲೆ ಈ ಥರ ಎಲ್ಲ ಆಗ್ಬಿಡುತ್ತೆ. ಚೆನ್ನಾಗಿ ನೆಂದಿರುತ್ತೆ ನೋಡಿ 5ರಿಂದ 6 ಅವರು. ಆವಾಗ ಬೇಗ ಬೇಗ ಕೊಳೆ ಎಲ್ಲ ಬಿಟ್ಕೊಂಡಿರುತ್ತೆ. ನಾವು ಕೈಯಲ್ಲಿ ಹಾಕಿ ತಿಕ್ಕಿದ ತಕ್ಷಣವೇ ಕೊಳೆ ಹೋಗುತ್ತೆ. ಈ ರೀತಿ ಎಲ್ಲನೂ ಮಾಡೋದ್ರಿಂದ ಟೈಮು ಕೂಡ ಉಳಿಯುತ್ತೆ. ಈ ಬಟ್ಟೆ ನೆನೆಸಿ 5-6 ಅವರಲ್ಲಿ ಬೇರೆ ಏನಾದರೂ ಕೆಲಸಗಳನ್ನ ಮುಗಿಸ್ಕೋಬೋದು. ಅಲ್ಲಿ ಕೆಲಸಗಳು ಮುಗ್ದಿರುತ್ತೆ. ಆಮೇಲೆ ನಾವು ಬಟ್ಟೆ ಒಂದು ಒಗೆಯೋದಿರುತ್ತೆ, ಆರಾಮಾಗಿ ಬಟ್ಟೆ ಕುತ್ಕೊಂಡು ಎಷ್ಟೊತ್ತಾದರೂ ಒಗಿಬೋದು. ಸರಿನಾ? ಇಲ್ಲ ಅಂದರೆ ಮುಂಚೆನೇ ಕೂತ್ಕೊಂಡ್ರೆ ಅಯ್ಯೋ ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ, ಅಯ್ಯೋ ಬಟ್ಟೆ ತೊಳಿಬೇಕು, ಮತ್ತೆ ಇದು ಮಾಡಬೇಕು ಅನ್ನೋ ಒಂದು ಯೋಚನೆ ಬರುತ್ತೆ. ಅದಾದ ನಂತರ ಅದಕ್ಕೆ ಈ ಥರ ಎಲ್ಲ ಸಿಂಪಲ್ಲು ಐಡಿಯಾಗಳನ್ನ ಯೂಸ್ ಮಾಡಿಕೊಂಡು ನಾವು ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಸ್ಮಾರ್ಟ್ ಮದರ್, ಸ್ಮಾರ್ಟ್ ಪೇರೆಂಟ್ಸ್ ಈ ರೀತಿ ಆಗ್ತೀವಿ ನಾವು. ಕಾಫಿ ಮಾಡಿ ಟೀ ಸಾರಿ ಟೀನ ಮಾಡಿಕೊಂಡು ಕುಡಿತಾ ಇದ್ದೀವಿ. ಈ ಬೆಳಗ್ಗೆ ಎದ್ದು ಅಥವಾ ಸಂಜೆ ಅಥವಾ ಮಧ್ಯಾಹ್ನ, ಒಟ್ಟಿನಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮ್ ಆದ್ರೂ ಟೀ ಕುಡಿಲಿಲ್ಲ ಅಂದರೆ ಕೆಲಸಗಳನ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಒಟ್ಟಿನಲ್ಲಿ ಯಾರಿಗೆಲ್ಲ ಟೀ, ಕಾಫಿಗಿಂತನೂ ಟೀ ಯಾರಿಗೆಲ್ಲ ಇಷ್ಟ ಅವರು ಕಮೆಂಟ್ಸ್ನ ಮಾಡಿ, ಸರಿನಾ? ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂತಂದರೆ, ಎಲ್ಲಾದರೂ ಔಟ್ಸೈಡ್ ಹೋಗ್ಬೇಕಾದ್ರೆ ಇವಾಗ ಫ್ಲಾಸ್ಕ್ ಇದೆ, ಅದಕ್ಕೆ ಹಾಕೊಂಡೋಗಿ ಕುಡಿದ್ಬಿಡೋಣ ಅಂದರೆ ಎಲ್ಲಾದರೂ ಹೊಲ್ದ ಹತ್ರ ಗಿಲ್ದ ಹತ್ರ ಎಲ್ಲ ಹೋಗ್ಬೇಕಾದ್ರೆ ಆ ಥರ ಅಂತ ಅನಿಸುತ್ತೆ ನನಗೆ.
ಗೊತ್ತಿಲ್ಲ ನನಗೆ ಯಾಕೆ ಅಂತ, ಬಟ್ ಅದೇನೋ ಟೀ ಕುಡಿದ್ರೆ ನನಗೆ ಎನರ್ಜಿ ಜಾಸ್ತಿ ಕೆಲಸ ಮಾಡೋದಕ್ಕೆ. ಫಸ್ಟಿಂದನೂ ಅಷ್ಟೇ, ಹಲ್ಲು ನೋವು ಬಂದರೂ ಕೂಡ ನಾನು ಬಿಡೋದಿಲ್ಲ. ಆ ಥರ ಹಲ್ಲು ನೋವು ಬಂದು ಒಂದೆರಡು ದಿನ ಬಿಡ್ತೀನಿ, ಅದಾದಮೇಲೆ ನನಗೆ ಆಗೋದೇ ಇಲ್ಲ, ತಲೆನೋವು ಬಂದುಬಿಡುತ್ತೆ. ಟೀ ಕುಡಿದ್ನಾ ತಲೆನೋವು ಇರೋದಿಲ್ಲ. ಬಾಡಿಯಲ್ಲಿ ಒಂದು ಸಲ ಏನು ಏನು ಅನಿಸುತ್ತೆ ನನಗೆ, ಹಲ್ಲು ನೋವು ಬಂದಾಗ ಅಯ್ಯೋ ಏನು ಬೇಕಾದರೂ ತಡ್ಕೊಬೋದು, ಈ ಹಲ್ಲು ನೋವು ಮಾತ್ರ ತಡ್ಕೊಳಕ್ಕಾಗಲ್ಲ ಅಂತ ಒಂದು ಅನಿಸುತ್ತೆ. ಮತ್ತು ತಲೆನೋವು ಬಂದರೆ ಅಯ್ಯೋ ಏನು ಬೇಕಾದರೂ ತಡ್ಕೊಬೋದು, ಈ ತಲೆನೋವು ತಡ್ಕೊಳಕ್ಕಾಗಲ್ಲ ಅಂತಲೂ ಅನಿಸುತ್ತೆ. ಕಾಲು ನೋವು ಬಂದರೆ ಕಾಲು ನೋವು ಅಯ್ಯೋ ಏನು ಬೇಕಾದ್ರೂ ತಡ್ಕೊಬೋದು, ಈ ಕಾಲು ನೋವು ಹೋಗಲ್ವಲ್ಲಪ್ಪ ಅನ್ನೋದು ಇರುತ್ತೆ. ಬಟ್ ಏನಂದರೆ ಮನುಷ್ಯಂಗೆ ಮನುಷ್ಯನ ಬಾಡಿಯಲ್ಲಿ ಏನೇ ಒಂದಕ್ಕೆ ನೋವಾದ್ರೂ ಮನುಷ್ಯನ ಬಾಡಿಯಲ್ಲಿ ಯಾವ ಪಾರ್ಟ್ಸಿಗೆ ಡ್ಯಾಮೇಜ್ ಆದ್ರೂ ತಡ್ಕೊಳ್ಳೋದಕ್ಕಾಗೋದಿಲ್ಲ ನೋವು. ಸೊ ಹಾಗಾಗಿ ನಮಗೆ ಎಷ್ಟು ಆರೋಗ್ಯ ಇಂಪಾರ್ಟೆಂಟ್ ಅಂದರೆ ತುಂಬಾ ಇಂಪಾರ್ಟೆಂಟು. ಕೆಲಸ ಹೆಂಗೆ ಮಾಡ್ತೀವೋ ಊಟನೂ ಕೂಡ ಹಂಗೆ ತಿಂದು ಆರೋಗ್ಯನ ಕಾಪಾಡ್ಕೋಬೇಕು. ಟೀ ಕುಡಿಯೋದು ಸ್ವಲ್ಪ ಕಮ್ಮಿ ಮಾಡಬೇಕು. ನಾವು ಆದಷ್ಟು ರಾಗಿ ಕಡೆ ಮೊರೆ ಹೋಗಬೇಕು. ಅದೇ ಮೇಯ್ನು ನಮಗೆ ಗಟ್ಟಿ ಸ್ಟ್ರೆಂತ್ ಎಲ್ಲ ತಂದುಕೊಡೋದು ರಾಗಿನೇ. ಈ ಕಡೆ ಸ್ವಲ್ಪ ರಾಗಿನ ಜಾಸ್ತಿ ಬೆಳೀತಾರೆ. ಅಂದರೆ ಮುಂಗಾರು ಆಯಿತು ಅಂದರೆ ಫುಲ್ ಎಲ್ಲ ರಾಗಿ ಬಿತ್ತೋದೇನೆ, ಹಿಂಗಾರು ಆಯಿತು ಅಂದರೆ ಎಲ್ಲ ರಾಗಿ ಕುಯ್ಲೆ. ಸರಿ, ಓಕೆನಾ? ಈ ರೀತಿ ಎಲ್ಲ ಕೈಯಲ್ಲೇನು ಕುಯ್ಯಲ್ಲ. ನಮ್ಮ ತವ್ರ ಮನೆ ಸೈಡು ಗದ್ದೆ ಅಂದರೆ ಸಾರಿ ಹೊಲ ಕುಯ್ಯೋದಕ್ಕೆ ಅಂತ ಆಳುಗಳನ್ನ ಹೇಳ್ತಾರೆ. ಬಟ್ ಇಲ್ಲಿ ಹಂಗಲ್ಲ. ಯಾವ ಥರ ಅಂದರೆ ಮಿಷಿನ್ಗೇ ಮಿಷಿನ್ನು ಹುಲ್ಲು ಕಟ್ಟೋದಾಗಿರ್ಬೋದು, ಕುಯ್ಲಾಗಿರ್ಬೋದು, ಎಲ್ಲನೂ ಕೂಡ ಮಿಷಿನ್ನೇ ಮಾಡುತ್ತೆ. ನಾವು ಜಸ್ಟು ಚೀಲಕ್ಕೆ ತುಂಬ್ಕೊಳ್ಳೋದು, ಕೇರಾಡ್ಬಿಟ್ಟು ಅಂದರೆ ತೂರ್ಬಿಟ್ಟು ರಾಗಿನ ಚೀಲಕ್ಕೆ ತುಂಬ್ಕೊಳ್ಳೋದು ಅಷ್ಟೇ. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಏನಂತಂದರೆ ನನ್ನ ಮಗ ಸ್ಕೂಲಲ್ಲಿ ಅದೊಂದು ವೀಡಿಯೋ ಸ್ವಲ್ಪ ಮಿಸ್ ಆಗೋಯಿತು. ನಾನು ಅದನ್ನು ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದ ಅದನ್ನೆಲ್ಲನೂ ಕೂಡ. ಕೆಲವೊಂದು ನನ್ನ ಮಗ ಬೆಂಗಳೂರಿಗಿಂತನೂ ಈ ಸ್ಕೂಲಲ್ಲಿ ತುಂಬಾ ಇಂಪ್ರೂವ್ ಆಗಿದ್ದಾನೆ. ಸೊ ಹಾಗಾಗಿ ಕೆಲವೊಂದು ನನ್ನ ಮಗ ಇವಾಗ ಯಾವ ರೀತಿ ಆ್ಯಕ್ಟಿವ್ ಆಗಿದ್ದಾನೆ ಹಳ್ಳಿ ಸೈಡ್ ಬಂದಾದಮೇಲೆ ಅನ್ನೋದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಒಂದು ನಾಲ್ಕು ಜನ ಒಂದು ನಾಲ್ಕು ಗೋಡೆಯಲ್ಲಿರೋದಕ್ಕೂ ಹಳ್ಳಿ ಸೈಡ್ ಬಂದು ತುಂಬ ಜನ ಜೊತೆ ಮಾತಾಡಿಕೊಂಡು ಮಕ್ಕಳ ಜೊತೆ ಬೆರೆತ್ಕೊಂಡು ಎಲ್ಲ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ನನಗೆ ಬೆಂಗಳೂರು ಜೀವನನೇ ತುಂಬ ಇಷ್ಟ. ಬಟ್ ಏನು ಮಾಡೋದು, ಹಳ್ಳಿ ಜೀವನಕ್ಕೂ ಹೊಂದ್ಕೋಬೇಕು, ಸಿಟಿಗೂ ಹೊಂದ್ಕೋಬೇಕು. ಹಳ್ಳಿಲೇ ಇದ್ದು ಏನಾದರೂ ಸಾಧನೆ ಅಂದರೆ ಸಿಟಿಲೇ ಇದ್ದು ಏನಾದರೂ ಸಾಧನೆ ಮಾಡಬೇಕು ಅಂತ ಇದ್ದೆ. ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ಚಾನ್ಸ್ ಇದೆ, ಮಕ್ಕಳು ಇನ್ನೂ ದೊಡ್ಡೋರಾಗಬೇಕು. ಸದ್ಯಕ್ಕೆ ಇವಾಗ ಹಳ್ಳಿ ಸೈಡಲ್ಲೇ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಇದರಲ್ಲಿ ಇದ್ದೀನಿ ಅಷ್ಟೇ. ಜೀವನಕ್ಕೆ ದುಡ್ಡೇ ಆಧಾರ ಅಲ್ಲ, ಬಟ್ ಜೀವನ ಮಾಡೋಕ್ಕೆ ದುಡ್ಡು ಬೇಕೇ ಬೇಕು, ಇಷ್ಟೇ ಅಲ್ವಾ ಫ್ರೆಂಡ್ಸ್.
ಮನುಷ್ಯಂಗೆ ಬೇಕಾಗಿರೋದು. ಬದುಕೋದಿಕ್ಕೆ ಆದ್ರೂ ಸ್ವಲ್ಪ ಹಣ ಇರಲೇಬೇಕು. ಈಗ ಮಾತೆತ್ತಿದ್ರೆ ಎಲ್ಲದಕ್ಕೂ ಕೂಡ ದುಡ್ಡು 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 ಅಂತ ಇರುತ್ತೆ. ದುಡ್ಡು ಇದ್ರೇ ಇವಾಗ ಜೀವನ ಅನ್ನೋ ರೀತೀಲಿ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಬಟ್ಟೆಗಳೆಲ್ಲನೂ ಕೂಡ ಕಟ್ಟಿಡ್ತಾ ಇದ್ದೀನಿ. ಸ್ವಲ್ಪ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ನಲ್ಲ, ಹಾಗಾಗಿ ಒಂದೊಂದೇ ಒಂದೊಂದೇ ಸ್ವಲ್ಪ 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 ನೆನೆಸಿ ನೆನೆಸಿ ಒಂದೇ ಸಲ ಎಲ್ಲನೂ ಕೂಡ ತೊಳೆಯೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ನೆನೆಸಿ ತೊಳೆಯೋದ್ರಿಂದ ನಮಗೂ ಕೂಡ ಸ್ಟ್ರೆಸ್ ಅನ್ನೋದು ಆಗೋದಿಲ್ಲ. ಎಲ್ಲ ಕೆಲಸಗಳನ್ನ ಮುಗಿಸ್ಬೇಕು, ಸ್ವಲ್ಪ ಬಟ್ಟೆಗಳನ್ನ ತೊಳಿಬೇಕು. ಇದೇ ರೀತಿ ಡೈಲಿ ಪ್ರಾಕ್ಟೀಸ್ ಆದರೆ ಬಟ್ಟೆಗಳು ಡೈಲಿ ಡೈಲಿ ಖಾಲಿ ಆಗ್ತಾ ಇರ್ತವೆ. ಮೈಲಿಗೆ ಬಟ್ಟೆ ಎಲ್ಲನೂ ಕೂಡ ಕ್ಲೀನ್ ಆಗ್ತಾ ಇರ್ತವೆ. ಅಂದರೆ ಮನೇಲಿ ಇವಾಗ ಜಾಸ್ತಿ ಜನ ಆಗಿಬಿಟ್ಟಿದ್ದೀವಲ್ವ, ಸೊ ಹಾಗಾಗಿ ಹಳ್ಳಿ ಸೈಡಲ್ಲಿರೋ ಬಟ್ಟೆಗಳು ಅಂದರೆ ನಾವು ವೇರ್ ಮಾಡ್ತೀವಲ್ವ ಬಟ್ಟೆಗಳು ತುಂಬ ಅಂದರೆ ತುಂಬಾ ಕೊಳೆ ಆಗಿರುತ್ತೆ. ಹೊಲ್ದ ಹತ್ರ ಎಲ್ಲ ಹೋಗಿ ಬರ್ತೀವಲ್ವ, ಸೊ ಹಾಗಾಗಿ ನೋಡಿ ಇವಾಗ ವಾತಾವರಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಮಳೆ ಬೇರೆ ಬಂದಿತ್ತಲ್ವ, ಫುಲ್ಲು ಈ ಥರ ಆಗಿಬಿಟ್ಟಿದೆ. ಇವಾಗ ನಾನು ಮನೆ ಮುಂದೆ ಎಲ್ಲನೂ ಕೂಡ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಆದಷ್ಟು ಇವಾಗ ರಂಗೋಲಿ ಬಿಡಿಸೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆಯೂ ಕೂಡ ಈ ರೀತಿ ಬಾಗಿಲಿಗೆ ನೀರು ಹಾಕಿದ್ದೆ. ನೋಡಿ ಮ್ಯಾಟ್ಗಳೆಲ್ಲ ತೊಳೆದಿದ್ದೆ, ಬಟ್ಟೆಗಳು ಕೂಡ ನೀಟಾಗಿ ತೊಳೆದು ಹಾಕಿದ್ದೀನಿ. ಇವಾಗ ರಂಗೋಲಿ ಬಿಡಿಸೋ ಟೈಮು. ನಮ್ಮ ಮನೆ ಮುಂದೆ ವಾತಾವರಣ ಯಾವ ರೀತಿ ಇದೆ ಅಂದರೆ ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವೊಂದು ಅಷ್ಟು ಜನಕ್ಕೆ ಇಷ್ಟ ಆಗೋದಿಲ್ಲ. ಇಷ್ಟ ಆಗ್ದಲೇ ಇರೋರಿಗೆಲ್ಲ ಇಷ್ಟ ಆಗಲಿ ಆಗಲಿ ಅಂತಲೂ ಕೂಡ ಅನ್ನೋದಕ್ಕಾಗಲ್ಲ. ಸೊ ಹಂಗಾಗಿ ಏನೋ ನೋಡೋಣ, ಇನ್ನು ಮುಂದೆ ಮುಂದೆ ದಿನಗಳಲ್ಲಿ ಇವತ್ತಲ್ಲ ನಾಳೆ ಹಳ್ಳಿ ವಾತಾವರಣ ಸಿಟಿ ಜನಕ್ಕೆ ಇಷ್ಟ ಆಗೇ ಆಗುತ್ತೆ. ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗ್ದಲೇ ಇರ್ಬೋದು. ನಾನು ಅಂದರೆ ವಿಡಿಯೋ ಸ್ವಲ್ಪ ಜಾಸ್ತಿ ಜಾಸ್ತಿ ಇದ್ವಾ ವೀಡಿಯೋಸ್ ಎಲ್ಲನೂ ಮೊಬೈಲಲ್ಲಿ, ಸ್ಟೋರೇಜ್ ಬೇರೆ ಇವಾಗ ಅಷ್ಟೊಂದು ಕ್ಲ್ಯಾರಿಟಿ ಬರ್ತಾಯಿಲ್ಲ ಮೊಬೈಲಲ್ಲಿ. ಸೊ ಹಾಗಾಗಿ ನನಗೂ ಕೂಡ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ ವೀಡಿಯೋ ಮಾಡೋದಕ್ಕೆ. ಫ್ರೆಂಡ್ಸ್, ಈ ರೀತಿ ರಂಗೋಲಿನ ಬಿಡಿಸಿದ್ದೀನಿ. ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ರಂಗೋಲಿಗಳನ್ನ ಶೇರ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ನನಗಿಷ್ಟ ದೊಡ್ಡ ದೊಡ್ಡ ರಂಗೋಲಿ ಹಾಕೋದು ಮನೆ ಮುಂದೆ, ಆಮೇಲೆ ಕಲರ್ಸ್ ಹಾಕೋದು, ಬೇಗ ಎದ್ದೇಳೋದು. ಅಂದರೆ ನನಗೆ 5 ಗಂಟೆ ಮೇಲೆ ಎದ್ದೇಳೋಕೆ ಇಷ್ಟ ಆಗೋಲ್ಲ. 3 ಗಂಟೆ ಏನಿದ್ರು 3 ಗಂಟೆ 3:30 ಒಳಗಡೆ ಎದ್ದುಬಿಟ್ಟು ಆಮೇಲೆ ನನ್ನ ಕೆಲಸಗಳನ್ನ ಬೇಗ ಬೇಗ ಮಾಡಿರಬೇಕು. ಯಾರೂ ಇರಬಾರ್ದು ಫ್ರೆಂಡ್ಸ್ ನನ್ನ ಜೊತೆ. ಯಾಕಂದರೆ ನಾನು ಈಗ ವೀಡಿಯೋ ಮಾಡಬೇಕು ಅಂದರೆ 3 ಗಂಟೆಗೆಲ್ಲ ಎದ್ದಿರಬೇಕು. ಎದ್ದರೆ ವೀಡಿಯೋಗಳನ್ನೆಲ್ಲ ಮಾಡ್ಕೋಬೋದು. ಆಮೇಲೆ ಹಳ್ಳಿ ಸೈಡಲ್ಲಿ 5 ಗಂಟೆ 5:30 6 ಗಂಟೆಗೆಲ್ಲ ಎದ್ದುಬಿಡ್ತಾರೆ. ಇಲ್ಲಿ ಹಸುಗಳಿರ್ತವೆ, ಹಾಲು ಕರಿಬೇಕು, ಕಸ ಬಾಚಾಕಬೇಕು, ಈ ರೀತಿ ಹೊಲ್ದ ಹತ್ರಕ್ಕೆ ಹೋಗಬೇಕು, ಮೇವು ಕುಯ್ಬೇಕು, ಈ ರೀತಿ ಎಲ್ಲನೂ ಕೂಡ ಇರುತ್ತೆ. ಸೊ ಹಾಗಾಗಿ ಬೇಗ ಎದ್ದಿರ್ತಾರೆ. ಅಯ್ಯೋ, ಕೆಲವೊಂದಷ್ಟು ಜನ ಅರ್ಥ ಮಾಡ್ಕೊತಾರೆ, ಬಿಡು ಫಸ್ಟಿಂದ ಅವಳು ವೀಡಿಯೋ ಮಾಡ್ತಾಳೆ. ಇನ್ನಷ್ಟು ಜನ ಏನು ಸೀಮೆಗಿಲ್ಲದ ವೀಡಿಯೋನ ಅದನ್ನು ಬೇರೆ ಥರ ಆಡ್ಕೊಳ್ಳೋದು ಅಥವಾ ಜೋಕ್ ಥರ ಮಾಡ್ಕೊಂಡು ಆಟ ಆಡ್ಕೊಳ್ಳೋದು, ಈ ರೀತಿ ಎಲ್ಲನೂ ಕೂಡ ಮಾಡ್ತಾರೆ. ಇವ್ರುಗಳ ಮಧ್ಯೆ ಒಂಥರ ನಮಗೂ ಡಿಸಪಾಯಿಂಟ್ ಆಗಿಬಿಡುತ್ತೆ. ಅಯ್ಯೋ, ಈ ಥರ ಎಲ್ಲ ಮಾಡ್ತಾರೆ, ಈ ಥರ ಎಲ್ಲ ನಗಾಡ್ತಾರೆ, ಅಥವಾ ಇನ್ನೊಬ್ರ ಹತ್ರ ಎಲ್ಲನೂ ಕೂಡ ಹೇಳ್ತಾ ಇರ್ತಾರೆ, ಏ ಬೇಡ ಬಿಡು ವೀಡಿಯೋ ಮಾಡೋದು ಅಂತ ಆ ರೀತಿ ಅನ್ನಿಸ್ಬಿಡುತ್ತೆ. ಇಂಥ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಸಖತ್ ಬೇಜಾರಾಗ್ಬಿಡುತ್ತೆ. ಆವಾಗ ವೀಡಿಯೋ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ 3 ಗಂಟೆಗೆಲ್ಲ ಎದ್ದರೆ ಅಷ್ಟೊತ್ತಿಗೆ ಹೊರಗಡೆ ಕೆಲಸ ಎಲ್ಲ ಮುಗ್ದಿರುತ್ತೆ, ಒಳಗಡೆದು ಏನಿರುತ್ತೆ ಅದನ್ನ ವೀಡಿಯೋಸ್ ಶೂಟ್ ಮಾಡಿಕೊಂಡು ಮಾಡ್ಕೋಬೋದು. ಫ್ರೆಂಡ್ಸ್, ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವತ್ತಿನ ದಿನ ಬಂದು ಎಲ್ಲ ಕ್ಲೀನ್ ಮಾಡಿದ್ದೀನಲ್ವ. ಇವಾಗ ನೈಟು ಇವಾಗ ಅದೇ ಕಾರ್ತಿಕ ಮಾಸಕ್ಕೆ ಕಾರ್ತಿಕ ಮಾಸ ಮಾಡ್ತಾರಲ್ವ, ಅದಕ್ಕೆ ಎಡೆ ಮಾಡಿ ಅದಾದ ನಂತರ ಉತ್ಸವ ಎಲ್ಲ ಇರುತ್ತೆ. ಇವತ್ತು ಉತ್ಸವ ಫ್ರೆಂಡ್ಸ್. ಸೊ ಹಾಗಾಗಿ ಎಡೆ ಮಾಡಿದ್ದಾಯಿತು. ಅದೆಲ್ಲನೂ ಕೂಡ ನಾನು ಶೇರ್ ಮಾಡೋಕ್ಕೆ ಹೋಗಿರಲಿಲ್ಲ, ವೀಡಿಯೋಸು ಕೂಡ ಮಾಡ್ಕೊಂಡಿರಲಿಲ್ಲ. ಗೊತ್ತಲ್ಲ, ಕೆಲವೊಂದೊಂದು ಸತಿ ವೀಡಿಯೋಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಈ ವಿಡಿಯೋ ಬಂದು ನಮ್ಮ ಹಸ್ಬೆಂಡೇ ವೀಡಿಯೋ ಮಾಡ್ತಾಯಿರೋದು. ಅವತ್ತು ಉತ್ಸವ ದಿನ ಈ ರೀತಿ ಆರತಿ ಮಾಡಿದ್ದೆ. ಆರತಿ ಮಾಡಿಬಿಟ್ಟು ಅದರೊಳಗಡೆ ದೀಪ ಹಚ್ಬಿಟ್ಟು ಹೂವನ್ನ ಅಲಂಕಾರ ಮಾಡಿ ನಾನು ಕೂಡ ಸ್ಯಾರಿ ಉಟ್ಕೊಂಡು ದೀಪ ಅಂದರೆ ದೇವ್ರಿಗೆ ಆರತಿ ಬೆಳಗೋದು. ದೇವ್ರ ಮುಂದಕ್ಕೆ ಪ್ರಸಾದ ಇಕ್ಕಿ ನಾವೇನು ಇದು ಮಾಡಿರ್ತೀವಲ್ಲ ಎಡೆನ, ಅದನ್ನು ಇಟ್ಟು ಅದಾದ ನಂತರ ಅದ್ರ ಮುಂದಕ್ಕೆ ಆರತಿ ಇಟ್ಟು ಆರತಿಯಲ್ಲಿ ದೇವ್ರಿಗೆ ಬೆಳಗೋದು. ತುಂಬ ಚೆನ್ನಾಗಿರುತ್ತೆ. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ದೇವಸ್ಥಾನದ ಹತ್ರ ತೆಕ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ದೇವ್ರುಗಳೆಲ್ಲ ಅಂದರೆ ಉತ್ಸವ ಮಾಡ್ತಾರೆ ದೇವಸ್ಥಾನದ ಮುಂದೆ, ನಿಮ್ಗೆ ಇಷ್ಟ ಆಗುತ್ತೆ ಅದೆಲ್ಲನೂ ಕೂಡ. ನಮ್ಮ ಮನೆಯವರು ವೀಡಿಯೋನ ಮಾಡಿದ್ದಿತ್ತು.
Square.
Square, triangle, circle, oval,
Rectangle.
Rectangle, star,
Heart.
Heart, semicircle,
Die.
Diamond, pentagon.
ಹಾಂ, ಇವಾಗ ಗುರು ಬ್ರಹ್ಮ ಗುರು ವಿಷ್ಣು ಹೇಳ್ರಿ.
ಗುರು ಬ್ರಹ್ಮ ಗುರು
ಇವಾಗ 2 1s 2 ಹೇಳು. ನಿಧಾನ ನಿಧಾನ ನಿಧಾನ, ನಿಧಾನವಾಗಿ ಹೇಳು. ಹೇಳು 2 1s. ಫಸ್ಟಿನ ಹೇಳು, 2 1s 2 ಹೇಳು.
2 1s 2, 2 2s 4, 2 3s 6, 2 4s 8, 2 5s 10, 2 6s 12, 2 7s 14, 2 8s 15, 2 8s 18, 2 10s 20.
JG ಕೈ ಮುಗಿ. ಜೇಜಿ ನಮಸ್ಕಾರ ಮಾಡು. ಅಡ್ಬೀಳು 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 ಜೇಜಿಗೆ ಅಡ್ಬೀಳು ಅಡ್ಬೀಳು. ಹ್ಞೂ, ಅಲ್ಲಿ ಜೇಜಿ ಕೈ ಮುಗಿ ಮೇಲೆ ಮೇಲೆ ಮೇಲೆ. ಹಾಂ.
ಏನಾರು ಮಾಡ್ಬೇಕು, ಸುಮ್ಕಿರ್ಬೇಕು. ನೀನು ಅಲ್ಲಿ ಅಡ್ಕೊಳ ಬರ್ತದೆ, ಆಗಲ್ಲ ಈಗ. ಹ್ಞೂ, ಚೆನ್ನಾಗಿ ಮನ್ಕೇಳ್ರಿ.
ಹ್ಞೂ, ಜೇಜಿ ಕೆಂಚಪ್ಪ. ಎದ್ದೋಡ್ರಿ ಸಾಕು. ಹ್ಞೂ.
ಫ್ರೆಂಡ್ಸ್, ನೋಡಿದ್ರಲ್ಲ, ಕೆಲವೊಂದು ವಾಯ್ಸ್ ಓವರ್ನ ಡೈರೆಕ್ಟಾಗಿ ಕೊಟ್ಟಾಗ ತುಂಬಾ ನ್ಯಾಚುರಲ್ಲಾಗಿ ಇರುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ. ಸೊ ಇವತ್ತಿನ ಒಂದು ಬ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡಿ. Thank you for watching. Bye, take care.